ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಮಂಗಳವಾರದಂದು ಬರುವ ಪುಷ್ಯ ಮಾಸದ ಅಷ್ಟಮಿಯಂದು ಈ ದೀಪಗಳನ್ನು ಹಚ್ಚಿ ಕಾಲಭೈರವನನ್ನು ಪೂಜಿಸಿದರೆ ಸಾಲಗಳೆಲ್ಲವೂ ಕರಗಿ ಶೂನ್ಯವಾಗುವುದು. ಅಷ್ಟಮಿ ತಿಥಿಯು ಕಾಲಭೈರವನ ಆರಾಧನೆಯ ತಿಥಿಯಾಗಿದೆ. ಅದು ಕೂಡ ತೆಪಿರೈ ಅಷ್ಟಮಿಯು ನಮ್ಮ ಸಮಸ್ಯೆಗಳನ್ನು ಪರಿಹರಿಸುವ ಅಷ್ಟಮಿಯಾಗಿದೆ. ಅದರಲ್ಲೂ ತೈ ಮಾಸದಲ್ಲಿ ಬರುವ ತೆಪಿರೈ ಅಷ್ಟಮಿ ಮಂಗಳವಾರದಂದು ಬರುವುದರಿಂದ ಆ ಅಷ್ಟಮಿಯನ್ನು ಋಣವಿಮೋಚನಾ ಅಷ್ಟಮಿ ಎಂದು ಕರೆಯುತ್ತೇವೆ. ಅಷ್ಟಮಿಯು ಈ ವಿಶೇಷ ದಿನದಂದು ಕಾಲಭೈರವನನ್ನು ಪೂಜಿಸಿದರೆ ನಮ್ಮ ಎಲ್ಲ ಋಣಗಳು ಪರಿಹಾರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಈ ಆಧ್ಯಾತ್ಮಿಕ ವಿಡಿಯೋವೊಂದಿಗೆ ನಾವು ಆ ಪೂಜೆಯ ಬಗ್ಗೆ ನೋಡಲಿದ್ದೇವೆ. ಋಣ ತೀರಿಸಲು ಕಾಲಭೈರವನ ಆರಾಧನೆ. ಆಪತ್ಕಾಲದಲ್ಲಿ ನಮಗೆ ಸಹಾಯ ಮಾಡುವ ದೇವತೆಗಳಲ್ಲಿ ಕಾಲಭೈರವನೂ ಒಬ್ಬ. ಪ್ರತಿದಿನ ಮನಪೂರ್ವಕವಾಗಿ ಕಾಲಭೈರವನನ್ನು ಪೂಜಿಸಿದರೆ ನಮ್ಮ ಎಲ್ಲ ತೊಂದರೆಗಳು ಮತ್ತು ತೊಂದರೆಗಳೆಲ್ಲವೂ ದೂರವಾಗುತ್ತವೆ. ಕಾಲಭೈರವನು ಎಂದೆಂದಿಗೂ ನಮ್ಮ ರಕ್ಷಕನಾಗಿರುತ್ತಾನೆ ಎಂದು ಹೇಳಲಾಗುತ್ತದೆ. ಅಂತಹ ಕಾಲಭೈರವನಿಗೆ ತೇಯ್ಬಿರ ಅಷ್ಟಮಿಯ ದಿನದಂದು ಸಾಲದ ಬಾಧೆ ನಿವಾರಣೆಗೆ ಯೋಚಿಸಬಹುದಾದ ಸರಳ ಆಚರಣೆಯ ಬಗ್ಗೆ ಈಗ ನಾವು ನೋಡೋಣ ಬನ್ನಿ. ಈ ಪೂಜೆಯನ್ನು ಜನವರಿ ಇಪ್ಪತ್ತೊಂದರ ಮಂಗಳವಾರದಂದು ರಾಹುವಿನ ಕಾಲವಾದ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ ಹತ್ತಿರದ ಕಾಲಭೈರವ ದೇವಾಲಯದಲ್ಲಿ ಮಾಡಬೇಕು. ಬೇರೇನೂ ಮಾತನಾಡದೆ ಕುಂಬಳಕಾಯಿ, ತೆಂಗಿನಕಾಯಿ, ನಿಂಬೆಹಣ್ಣು ಖರೀದಿಸಿ ಭೈರವನ ಗುಡಿಯ ಮುಂದೆ ಕುಂಬಳಕಾಯಿಯನ್ನು ಅಡ್ಡಲಾಗಿ ಕತ್ತರಿಸಿ ಬೀಜಗಳನ್ನು ತೆಗೆದು ಅರಿಶಿನ ಹಚ್ಚಿ ಕುಂಕುಮವನ್ನು ಇಡಬೇಕು. ಅದರಲ್ಲಿ ತುಪ್ಪ ಅಥವಾ ದೀಪದ ಎಣ್ಣೆಯನ್ನು ಹಾಕಿ ಕೆಂಪು ಬಟ್ಟೆಯಲ್ಲಿ ಇಪ್ಪತ್ತೇಳು ಮೆಣಸಿನಕಾಯಿಗಳನ್ನು ಹಾಕಿ ಕಟ್ಟಿ ಅದನ್ನು ದಾರದಂತೆ ಕಟ್ಟಿ ಹಾಕಿ. ತೆಂಗಿನಕಾಯಿಯನ್ನು ಅರ್ಧದಷ್ಟು ಒಡೆದು ಅದರಲ್ಲಿ ತುಪ್ಪವನ್ನು ಸುರಿಯಿರಿ ಮತ್ತು ಸಾಮಾನ್ಯ ದಾರವನ್ನು ತಯಾರಿಸಿ ಅದನ್ನು ಸಿದ್ಧವಾಗಿಡಿ. ನಿಂಬೆಹಣ್ಣನ್ನು ಅರ್ಧಕ್ಕೆ ಕತ್ತರಿಸಿ ಅದಕ್ಕೆ ತುಪ್ಪ ಸುರಿದು ರೆಡಿಯಾಗಿ ಇಟ್ಟುಕೊಳ್ಳಿ. ಈ ಆರು ದೀಪಗಳನ್ನು ಒಂದು ತಟ್ಟೆಯಲ್ಲಿ ಇರಿಸಿ ಮತ್ತು ಅದರೊಂದಿಗೆ ನೆಲ್ಲಿಕಾಯಿ ಅಥವಾ ಬಿಸ್ಕೆಟ್ ಪ್ಯಾಕೆಟನ್ನು ಇರಿಸಿ. ನಂತರ ನೀವು ಈ ದೀಪಗಳಿಗೆ ನಿಮ್ಮ ಇಷ್ಟದ ಹೂವುಗಳನ್ನು ಇಡಬೇಕು. ಈಗ ಈ ಆರು ದೀಪಗಳನ್ನು ಕಾಲಭೈರವನ ಮುಂದೆ ಬೆಳಗಿಸಿ ಕಾಲಭೈರವನಿಗೆ ಎಂಟು ಬಾರಿ ಬಲಭಾಗದಲ್ಲಿ ಮತ್ತು ಎಂಟು ಬಾರಿ ಎಡಭಾಗದಲ್ಲಿ ದೀಪ ಆರತಿಯನ್ನು ಮಾಡಿ. ದೀಪ ಆರತಿಯನ್ನು ತೋರಿಸುವಾಗ ಓಂ ಶ್ರೀಂ ಕಾಲಭೈರವಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ನಂತರ ಈ ದೀಪಗಳನ್ನು ಕಾಲಭೈರವನ ಮುಂದೆ ಇಟ್ಟು ದೀಪವನ್ನು ನೋಡುತ್ತಾ ಓಂ ಶ್ರೀಂ ಕಾಲಭೈರವಾಯ ನಮಃ, ಓಂ ಶ್ರೀಂ ಮಹಾಭೈರವಾಯ ನಮಃ, ಓಂ ಶ್ರೀಂ ಸ್ವರ್ಣಭೈರವಾಯ ನಮಃ ಈ ಮೂರು ಮಂತ್ರಗಳನ್ನು ನೂರ ಎಂಟು ಬಾರಿ ಜಪಿಸಬೇಕು. ಹೀಗೆ ಹೇಳುವುದರಿಂದ ನಮಗಿರುವ ಕಷ್ಟಗಳೆಲ್ಲವೂ ದೂರವಾಗುತ್ತವೆ. ಆ ತೊಂದರೆಗಳನ್ನು ನಿವಾರಿಸಲು ಹಣದ ಹರಿವು ಇರುತ್ತದೆ. ಆಚರಣೆಯನ್ನು ಪೂರ್ಣಗೊಳಿಸಿದ ನಂತರ ಹತ್ತಿರದ ನಾಯಿಗಳಿಗೆ ಬಿಸ್ಕೆಟ್ ಪ್ಯಾಕ್ಗಳನ್ನು ನೀಡಿ ನೆಲ್ಲಿಕಾಯಿ ಇದ್ದರೆ ದೇವಸ್ಥಾನಕ್ಕೆ ಬರುವವರಿಗೆ ದಾನ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಲಾಗದವರು ಮನೆಯಲ್ಲೇ ಈ ಪೂಜೆಯನ್ನು ಮಾಡಬಹುದು. ಕುಂಬಳಕಾಯಿ ದೀಪದ ಹೊರತಾಗಿ ಇನ್ನೆರಡು ದೀಪಗಳನ್ನು ಹಚ್ಚಿ ಮನೆಯಲ್ಲಿ ಈ ಮಂತ್ರವನ್ನು ಪಠಿಸಿ ಸಾಕು. ಋಣಭಾರಕ್ಕೆ ಕಾರಣವಾಗಬಹುದಾದ ಈ ತೈಪಿರ ಅಷ್ಟಮಿಯಂದು ದೇವರ ದಿನವಾದ ಮಂಗಳವಾರದಂದು ಮನಪೂರ್ವಕವಾಗಿ ಕಾಲಭೈರವನನ್ನು ಪೂಜಿಸಿದರೆ ಸಾಲದ ಬಾಧೆ ನಿವಾರಣೆಗೆ ಹಣದ ಹರಿವು ದೊರೆಯುತ್ತದೆ ಎಂದು ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇವೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.